ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ನಡೆಯುತ್ತಿರುವ ಅಪಪ್ರಚಾರ ಕೊನೆಯಾಗಬೇಕು, ಅಪಪ್ರಚಾರ ಮಾಡುತ್ತಿರುವವರಿಗೆ ತಕ್ಕ ಶಾಸ್ತಿಯಾಗಬೇಕು ಎಂದು ಪ್ರಾರ್ಥಿಸಿ ಶುಕ್ರವಾರ ಮುಂಜಾನೆ ಬೆಂಗಳೂರು ಮಂಡ್ಯ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ತಂಡದ ಸದಸ್ಯರು ಉರುಳು ಸೇವೆಯನ್ನ ನಡೆಸಿದರು. ಸುಮಾರು ನಲವತ್ತು ಜನ ಮಹಿಳೆಯರು ಬೆಳಗ್ಗೆ ಉರುಳು ಸೇವೆ ಮಾಡಿ ನಂತರ ದೇವರ ದರ್ಶನ ಪಡೆದು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರಿಗೆ ಶ್ರೀ ಮಂಜುನಾಥ ಸ್ವಾಮಿ ಸದ್ಬುದ್ಧಿಯನ್ನು ಕೊಡಲಿ ಹಾಗೂ ಸೌಜನ್ಯ ಪ್ರಕರಣ ಶೀಘ್ರ ಇತ್ಯರ್ಥವಾಗಲಿ, ಧರ್ಮಸ್ಥಳಕ್ಕೆ ಅಂಟಿರುವ ಕಂಟಕ ದೂರವಾಗಲಿ ಎಂದು ಮಹಿಳಾ ಘಟಕದ ವತಿಯಿಂದ ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಉರುಳು ಸೇವೆಯನ್ನು ಸಲ್ಲಿಸಲಾಯಿತು.
ಎಲ್ಲರೂ ಕೂಡ ಅಷ್ಟೇ, ಯಾರಿಗೂ ಕೂಡ ಬದುಕಿಲ್ಲದೆ ಬಂದಿಲ್ಲ, ಬದುಕಿದೆ. ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ನಾಡಿನ ದೇವಸ್ಥಾನಗಳು ಉಳಿಬೇಕು, ಉಳಿಸ್ಬೇಕು, ಅದನ್ ಬಿಟ್ಟು ಉರುಳಿಸಬಾರದು. ಇದನ್ನ ಈ ಭಾಗದ ಜನ ಕೆಲವರು, ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ದಯವಿಟ್ಟು ಕೆಲವರು ಯಾರೋ ಅವರ ವೈಯಕ್ತಿಕ ದ್ವೇಷವನ್ನ ಇಟ್ಕೊಂಡು ಧರ್ಮಸ್ಥಳ ಅನ್ನೋ ಹೆಸರನ್ನ ಟಾರ್ಗೆಟ್ ಮಾಡಬೇಡಿ. ಸೌಜನ್ಯಾಳ ಕೇಸಲ್ಲಿ ನಿಮಗಿಂತ ನಾಲ್ಕರಷ್ಟು ನಾವು ಬೇಕಾದ್ರೆ ಎಂತ ಹೋರಾಟ ಮಾಡಿ ಕೇಸ್ ಹಾಕ್ಸ್ಕೊಳಕ್ ನಾವು ಸಿದ್ಧರಿದ್ದೀವಿ. ನಿಮ್ಮ ಕೈಲಾಗುತ್ತಾ? ನೀವು ಮಾಡ್ತೀರಾ?
ನಮ್ಮ ಒಂದು ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ಪುಣ್ಯಕ್ಷೇತ್ರ ಇದು. ನಮ್ಮ ತಲತಲಾಂತರಗಳಿಗಾಗಿ ಹೋಗ್ಲಿ, ನಮ್ಮ ಭವಿಷ್ಯಕ್ಕೂ ಈ ದೇವರು ಸಹಾಯ ಮಾಡ್ಲಿ. ನಮ್ಮ ಮಕ್ಕಳ ಭವಿಷ್ಯ, ಮೊಮ್ಮಕ್ಕಳ ಭವಿಷ್ಯ ಏನ್ ಹೇಳ್ತೀವಿ, ನಮ್ಮ ಮುಂದಿನ ಮುಂದಿನ ಜನರೇಷನ್ ಪೀಳಿಗೆ ಎಲ್ಲಾನು ಈ ಧರ್ಮಸ್ಥಳ ಉಳ್ಕೊಳ್ಳಿ. ಆ, ಒಂದು ಈ ಧರ್ಮಸ್ಥಳಕ್ಕೆ ಒಂದು ಹೆಣ್ಣು ಮಕ್ಕಳ ಅತ್ಯಾಚಾರ ಏನು ಪ್ರಕರಣ ಬಂದಿದೆ, ಅದು ಕಳಂಕ ಹೋಗ್ಲಿ. ಕಳಂಕ ಹೋಗಿ ಮತ್ತೆ ನಮ್ಮ ಧರ್ಮಸ್ಥಳ ಯಥಾಸ್ಥಿತಿ ಭಕ್ತರ ಆಗಮನ ಆಗಿ ಎಲ್ಲ.
ಏತನ್ಮಧ್ಯೆ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾದ ಅಪರಾಧ ಕೃತ್ಯಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸಲು ರಾಜ್ಯ ಸರ್ಕಾರ ನಿಯೋಜಿಸಿರುವ ವಿಶೇಷ ತನಿಖಾ ತಂಡ ಬೆಳ್ತಂಗಡಿಯನ್ನು ಕೇಂದ್ರವಾಗಿಸಿ ಕಾರ್ಯನಿರ್ವಹಿಸಲಿದೆ ಎಂದು ತಿಳಿದುಬಂದಿದೆ. ಈ ನಿಟ್ಟಿನಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಲಾಗುತ್ತಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆ ಸಮೀಪವೇ ನೂತನವಾಗಿ ನಿರ್ಮಾಣಗೊಂಡಿರುವ ಪೊಲೀಸ್ ವಸತಿಗೃಹವನ್ನೇ ಎಸ್ಐಟಿ ಕೇಂದ್ರವಾಗಿ ಮಾಡಲಾಗುತ್ತಿದೆ. ಶುಕ್ರವಾರದಿಂದ ಬೆಳ್ತಂಗಡಿಯಲ್ಲಿ ಎಸ್ಐಟಿ ಕಚೇರಿ.